ಎಲ್ಲ ನನ್ನ ಯುವಕ ಮಿತ್ರರಿಗೆ, ಜೆಡಿಎಸ್ ಪಕ್ಷಕ್ಕೆ, ಪೂಜ್ಯ ದೇವೇಗೌಡರ ಸಾಹೇಬರಿಗೆ, ಕುಮಾರಣ್ಣವ್ರಿಗೆ, ನಿಖಿಲ್ ಕುಮಾರಣ್ಣವ್ರಿಗೆ, ಎಲ್ಲ ನಮ್ಮ ಪಕ್ಷದ ಇಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನಾಯಕರುಗಳಿಗೆ ಸಭೆ ತಾವೆಲ್ಲ ಬೆಳಗ್ಗೆ 10 ಗಂಟೆಗೆ ಬಂದಿದ್ದೀವಿ. ಈ ಟ್ರಾಫಿಕ್ ಅಲ್ಲಿ ನೀವು ನಮ್ಮ ಪಕ್ಷದ ಕಚೇರಿಗೆ ಬರ್ಬೇಕಾದ್ರೆ ಮನೆಗಳನ್ನ ತಾವೆಲ್ಲ 8:30 9 ಗಂಟೆಗೆ ಬಿಟ್ಟಿದ್ದೀವಿ. ಆದ್ರೆ ತಮ್ಗೆಲ್ಲ ನನ್ನ ಹತ್ರ ಯುವಕರು ಬಂದು ಮಾತನಾಡ್ಬೇಕಂದ್ರೆ ಒಂದು ಮಾತನ್ನ ಹೇಳೋರು. ಏನಪ್ಪಾ ಅಂತಂದ್ರೆ ತಮ್ಗೆಲ್ಲ ಗೊತ್ತಿದೆ, ಇವತ್ತಿನ ದಿವಸ ಹೋರಾಟ ಅಂತಂದ್ರೆ ಪೊಲೀಸ್ನವರು ಕೇಸ್ ಹಾಕ್ತಾರೆ ಅಂತೇಳಿ. ನಾನಿರೋ ತನಕ ಯಾರ ಒಬ್ಬ ಯುವಕನಿಗೂ ಕೇಸ್ ಹಾಕ್ಲಿಕ್ಕೆ ಬಿಡೋದಿಲ್ಲ. ನಾನು ಯುವ ಘಟಕದ ಅಧ್ಯಕ್ಷನಾಗಿ 6 ವರ್ಷ ಇದ್ದೆ. ಬೆಂಗಳೂರು ಯುವ ಘಟಕದ ಅಧ್ಯಕ್ಷನಾಗಿ 6 ವರ್ಷ ಇದ್ದೆ. ಬಹಳಷ್ಟು ಪ್ರತಿಭಟನೆಗಳು ಮಾಡಿದ್ದೀರಿ. ನನ್ನ ಮೇಲೆ ಒಂದ್ 2-3 ಕೇಸ್ ಆಗಿದ್ದೆ ಹೊರತಾಗಿ ನಾನು ಬೇರೆ ಯಾರ ಮೇಲೇನೂ ಕೇಸ್ ಹಾಕ್ಲಿಕ್ಕೆ ಬಿಟ್ಟಿರ್ಲಿಲ್ಲ. ಅದೇ ತರ ಬೆಂಗಳೂರು ಜಿಲ್ಲಾ ಘಟಕದ ಅಧ್ಯಕ್ಷನಾಗಿ 2 ವರ್ಷ ಆಗಿದೆ. ಯಾರೊಬ್ಬರ ಮೇಲೆ ಒಂದು ಕೇಸ್ ಹಾಕ್ಲಿಕ್ಕೆ ಬಿಟ್ಟಿಲ್ಲ. ಒಂದು 2 ಕೇಸ್ ಮಾತ್ರ ಬ್ಯಾನರ್ ಹಾಕಿದ್ದಕ್ಕೆ ಹಿಂದೆ ಇದ್ದಿದ್ದ ಯುವ ಘಟಕದ ಅಧ್ಯಕ್ಷ ಮೇಲೆ ಆಗಿತ್ತು, ಅವನು ಕ್ಲೋಸ್ ಮಾಡಿಸಿದ್ದೀನಿ. ಯಾರಾದ್ರೂ ಪೊಲೀಸ್ನವರು ತಮ್ಗೆ ಕೇಸ್ ಹಾಕಿದ್ರೆ ಅದಕ್ಕೆ ನಾನೇ ಜವಾಬ್ದಾರಿ, ನಾನು ನಿಮ್ ಜೊತೆ ಇರ್ತೀನಿ. ಸಾಮಾನ್ಯವಾಗಿ ಆಗ್ಲಿಕ್ಕೆ ಬಿಡೋದಿಲ್ಲ. ಒಂದ್ ವೇಳೆ ಆದ್ರೆ ಅದನ್ನು ಸಹ ನಾನು ಬಗೆಹರಿಸ್ಕೊಡ್ತೀನಿ. ಯಾರು ಭಯ ಪಡ್ಬೇಕಾದ್ರೆ ಅವಶ್ಯಕತೆ ಇಲ್ಲ. ಇದುವರೆಗೂ ಸಹ ತಾವು ನಮ್ಮ ನಾಯಕರುಗಳು ಮಾತನಾಡ್ತಕ್ಕಂಥದನ್ನ, ಎಲ್ಲ ಯುವ ಘಟಕದ ಎಲ್ಲ ಪದಾಧಿಕಾರಿಗಳು ಮಾತನಾಡ್ತಕ್ಕಂಥದ್ದನ್ನ ತಾವು ಬಹಳ ಶ್ರದ್ಧೆಯಿಂದ ಶಿಸ್ತುಬದ್ಧವಾಗಿ ತಾವೆಲ್ಲ ಕೇಳಿದ್ದೀವಿ. ತಮಗೆ ನಾನು ಮತ್ತೊಮ್ಮೆ ಪಕ್ಷದ ವತಿಯಿಂದ ಅಭಿನಂದನೆಯನ್ನ ಮತ್ತೆ ಕೃತಜ್ಞತೆಯನ್ನ ನಾನು ತಮಗೆ ಹೇಳ್ತಾ ಇದ್ದೀನಿ.
ಈ ಒಂದು ಯುವ ಘಟಕದ ಸಭೆಯಲ್ಲಿ ನಮ್ಮ ಮಾರ್ಗದರ್ಶಕರು, ಹಿರಿಯರು, ಪೂಜ್ಯ ದೇವೇಗೌಡರು ಸಾಹೇಬರ ಸಮಕಾಲೀನರು ಆಗಿರ್ತಕ್ಕಂಥ ಮಾಜಿ ಶಾಸಕರು ಆಗಿರ್ತಕ್ಕಂಥ ಶ್ರೀಯುತ ತಿಪ್ಪೇಸ್ವಾಮಿ ಸಾಹೇಬ್ರೆ, ಅದೇ ರೀತಿ ಇನ್ನೊಬ್ರು ಹಿರಿಯರು ನಮ್ಮ ಯಲಹಂಕ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು, ಬಹಳ ಸಂಘಟನೆಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇರ್ತಕ್ಕಂಥ ವೇಣುಗೋಪಾಲಣ್ಣವರೇ, ಕಾರ್ಯಾಧ್ಯಕ್ಷರು ಆಗಿರ್ತಕ್ಕಂಥ ನಾರಾಯಣ ಸ್ವಾಮಣ್ಣವರೇ, ಕಾರ್ಮಿಕ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಗೋಪಾಲಣ್ಣವರೇ, ಅಲ್ಪಸಂಖ್ಯಾತ ವಿಭಾಗದ ಅಧ್ಯಕ್ಷ ಆಗಿರ್ತಕ್ಕಂಥ ಅಫ್ರೋಜ್ ಬೇಗ್ರವರೇ, ನನ್ನ ಆತ್ಮೀಯ ಸ್ನೇಹಿತ, ನನ್ನ ಒಡಹುಟ್ಟಿದವರಿಗಿಂತ ಹೆಚ್ಚಾಗಿರ್ತಕ್ಕಂಥ ಬೆಂಗಳೂರು ನಾರ್ತ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರು ಆಗಿರ್ತಕ್ಕಂಥ ಪ್ರವೀಣ್ ಕುಮಾರ್ ಅವರೇ, ಹಿಂದೆ ಯುವ ಘಟಕದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಅದೇ ರೀತಿ ಇನ್ನೊಬ್ರು ಪಕ್ಷದಲ್ಲಿ ಯಾವುದೇ ಯುವ ಘಟಕ ಇರ್ಬೋದು, ಮಹಿಳಾ ಘಟಕ ಇರ್ಬೋದು, ಅಥವಾ ಇನ್ಯಾವುದೇ ಒಂದು ಸಣ್ಣ ಸಮಸ್ಯೆಗೆ ಯಾರಾದ್ರೂ ಸಿಲುಕಾಕೊಂಡಂತ ಸಂದರ್ಭದಲ್ಲಿ ಅವ್ರಿಗೆ ಸ್ಪಂದನೆಯನ್ನ ಕೊಟ್ಟು ಪ್ರಾಮಾಣಿಕವಾಗಿ ನನ್ನ ಸೋದರಿ ಸಮಾನರಾಗಿರ್ತಕ್ಕಂಥ ಬೆಂಗಳೂರು ಮಹಾನಗರದ ಮಹಿಳಾ ಘಟಕದ ಅಧ್ಯಕ್ಷರು, ಸಾಂಸ್ಥಿಕ ಚುನಾವಣೆ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಶೈಲಜಾ ರಾವ್ರವರೇ, ಇವತ್ತಿನ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿ ಈ ಸಭೆಯ ಯಶಸ್ಸಿಗೆ ಕಾರಣಕರ್ತರು ಬೆಂಗಳೂರು ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ಯಾಮೇಲ್ ಅವರೇ. ಅದೇ ರೀತಿ ಬಹಳ ಜನ ಅಭಿಷೇಕ್ ಅವರಿದ್ದಾರೆ, ವೆಂಕಟಸಾಮಣ್ಣವರು ಮಾತನಾಡಿದ್ರು, ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ದಯಾನಂದ ಮೂರ್ತಿ ಅವರಿದ್ದಾರೆ, ನಮ್ಮ ರಾಕೇಶ್ ಅವರು ಮಾತನಾಡಿದ್ರು, ಆದಿತ್ಯ ಅವರು ಮಾತಾಡಿದ್ರು, ಚೇತನ್ ಅವರು ಮಾತಾಡಿದ್ರು, ವಿನಯ್ ಅವರು ಮಾತನಾಡಿದ್ರು, ಕಿರಣ್ ಮಾತನಾಡಿದ್ರು, ನಮ್ಮ ಯುವ ಘಟಕದ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ಸುಗಮ್ ಗೌಡರು ಮಾತನಾಡಿದ್ರು, ವೇದಿಕೆ ಹಿಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಮಹೇಶ್ ಅವರು ಇರ್ಬೋದು, ಗಣೇಶ್ ಅವರು ಇರ್ಬೋದು, ಕ್ಷೇತ್ರದ ಮಧು ಅವರು ಇರ್ಬೋದು, ನಮ್ಮ SC ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ವೇಲೂರ್ ಅವರು ಇರ್ಬೋದು, ಕಿರಣ್ ಅವರು, ಅಚ್ಚು ಅವರವರು, ನಮ್ಮ ಮಾತನಾಡಬೇಕಾಗಿತ್ತು ನಮ್ಮ ಯಲಹಂಕ ಕ್ಷೇತ್ರದಿಂದ ಅಲ್ಲ, ನಮ್ಮ ಚನ್ನಬೈರೇಗೌಡರು ಮಾತನಾಡಬೇಕಾಗಿತ್ತು, ಅಷ್ಟೊಂದು ತಿಪ್ಪೇಸ್ವಾಮಿ ಸಾಹೇಬರು ಮಾತನಾಡಿದ್ರು, ನೀವು ಕೊನೆಯಲ್ಲಿ ಹೇಳಿದ್ರಿ. ಅದೇ ರೀತಿ ನಮ್ಮ ಮಲ್ಲೇಶ್ ರೆಡ್ಡಿ ಅವರು ಇನ್ನು ತಮ್ಮನ್ನು ಇಷ್ಟೊತ್ತವರೆಗೂ ಈ ಕಾರ್ಯಕ್ರಮ ನಡೆಸ್ಕೊಟ್ಟಂತ ಸೆಂಟ್ರಲ್ ಪಾರ್ಲಿಮೆಂಟ್ ಕ್ಷೇತ್ರದ ಅಧ್ಯಕ್ಷರು, ಆತ್ಮೀಯರು ಆಗಿರ್ತಕ್ಕಂಥ ಸ್ವಲ್ಪ ಯುವಕರಿಗೆ ಸ್ಫೂರ್ತಿ ಕೂಡ, ಅವರು ಸ್ಪೋರ್ಟ್ಸ್ ಅಲ್ಲಿ ಸ್ವಲ್ಪ ಮುಂದೆ ಅಂತ ನಾಗೇಶ್ ರಾವ್ ಅವರೇ, ವೇದಿಕೆ ಮುಂಭಾಗದಲ್ಲಿ ಇದುವರೆಗೂ ಸಹ ನಮ್ಮ ಬೆಂಗಳೂರು ನಗರದ ಸೋಷಿಯಲ್ ಮುಖ್ಯಸ್ಥರು, IT ವಿಭಾಗದ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಫಣಿರಾಜ್ ಅವರೇ, ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಯುವಕ ಮಿತ್ರರೇ, ನಾನು ತಮ್ಮಲ್ಲಿ ಇಷ್ಟೇ ಹೇಳ್ತಕ್ಕಂಥದ್ದು, ಯಾವುದೋ ಒಂದು ಸಭೆ ಮಾಡ್ತೀವಿ, ಆ ಸಭೆಗೆ ನಮ್ಮ ಪ್ರವೀಣ್ ಅವರು ಬಹಳ ಚೆನ್ನಾಗಿ ಹೇಳ್ತಾ ಇದ್ರು, ನೀವೆಲ್ಲ ಇಲ್ಲಿ ಕುಳಿತಿರ್ತಕ್ಕಂಥವ್ರಿಗೆ ಇಲ್ಲಿ ಏನಾಗ್ತಾ ಇದೆ ಗೊತ್ತಿಲ್ಲ, ಆದ್ರೆ ನಿಮ್ಗೆ ಯಾರೋ ಒಬ್ರು ಸ್ನೇಹಿತರು, ಈ ಪಕ್ಷದಲ್ಲಿ ಪೂಜ್ಯ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾದಂತ ಸಂದರ್ಭದಲ್ಲಿ ಅವರು ಬೆಂಗಳೂರು ನಗರಕ್ಕೆ ಈ ರಾಜ್ಯದಲ್ಲಿ ತುಳಿತಕ್ಕೊಳಗಾದಂಥವ್ರಿಗೆ ಯುವಕರ ಪರವಾಗಿ ಹೆಚ್ಚು ಶಕ್ತಿ ತುಂಬಿರ್ತಕ್ಕಂಥವ್ರು ಯಾರಾದ್ರೂ ಒಬ್ಬ ರಾಜಕಾರಣಿ ಇದ್ರೆ ಅದು ಪೂಜ್ಯ ದೇವೇಗೌಡರು ಸಾಹೇಬರು ಅನ್ನೋದನ್ನ ಯಾರು ಸಹ ಮರೆಯಬಾರದು. ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಮಾತನಾಡಿದ್ರೆ ಈ ಸಭೆಯಲ್ಲಿ ಇವತ್ತಿನ ದಿವಸ ಪೂರ್ತಿ ಮಾತನಾಡಿದ್ರು ಮಾತಾಡ್ಲಿಕ್ಕೆ ಸಾಧ್ಯವಿಲ್ಲ. ಅದೇ ರೀತಿ ಇನ್ನೊಬ್ರು ಯುವಕರ ಪರವಾಗಿ, ದೀನ ದಲಿತರ ಪರವಾಗಿ, ಅಲ್ಪಸಂಖ್ಯಾತರ ಪರವಾಗಿ, ಮಹಿಳೆಯರಿಗೆ ಹೆಚ್ಚು ಈ ರಾಜ್ಯದಲ್ಲಿ ಯಾರಾದ್ರೂ ಗೌರವ ಕೊಟ್ಟು ಅವರು ನೊಂದಂತವ್ರು ಇವತ್ತು ಹೆಚ್ಚು ಯಾರ ಮನೆ ಹತ್ರ ಆದ್ರೂ ಹೋಗ್ತಾರೆ ಅಂತಂದ್ರೆ ಅದು ಇವತ್ತು ನಮ್ಮ ಕೇಂದ್ರದಲ್ಲಿ ನರೇಂದ್ರ ಮೋದಿಜಿಯವರ ಸಚಿವ ಸಂಪುಟದಲ್ಲಿ ಉಕ್ಕು ಮತ್ತೆ ಬೃಹತ್.